ನಾನ್ ನಿಮ್ ಟಿವಿಗಳಲ್ಲೇ ನೋಡಿದ್ದೇನು ಅಂದ್ರೆ, ದೇಶದ ಬಗ್ಗೆ ಕಮ್ಮಿ ನಿಷ್ಠೆ ಇಟ್ಕೊಂಡ್ರಂತ ಕಮ್ಯುನಿಸ್ಟ್ ಪಾರ್ಟಿಯ ರೂಪದಲ್ಲಿ ಕೆಲವು ಬಸವ ಸನ್ಯಾಸಿ ಸ್ವಾಮಿಗಳು, ಕೆಲವರು ಮತ್ತೆ ಹೇಳ್ತಾ ಇದ್ದೀನಿ, ಸ್ವಾಮಿಗಳು ಈ ರೀತಿ ಮಾಡ್ತಾ ಇದ್ದಾರೆ, ಬಸವ ತಾಲಿಬಾನ್ಗಳಾಗಿದ್ದಾರೆ. ಅವ್ರು ಯಾವ್ದ ಸಾಮೂಹಿಕವಾಗಿ ಹೇಳಿಲ್ಲ. ಕೆಲವು ವ್ಯಕ್ತಿಗಳು, ಉದಾಹರಣೆಗೆ ದೇವರು ತಗೊಂಡು ಮೂಲೆಗೆಸಿರಿ, ಮಾಂಸ ತಿನ್ರಿ, ಅದೇ ರೀತಿ ದಾರು ಕುಡೀರಿ, ಈ ರೀತಿ ಹೇಳ್ತಾ ಇರೋಂಥ ಆ ಬಸವ ತಾಲಿಬಾನ್ಗಳು ಅಂತ ಅವ್ರಿಗೆ ಕರೆದ ವಿನಃ ಹಿಂದೂ ಸಮಾಜದ ಎಲ್ಲರ ಬಗ್ಗೆನೂ ಅವ್ರ ಗೌರವ ಇರೋದು ನಾನು ಕಂಡಿದ್ದೇನೆ.
ತಾಲಿಬಾನಿಯನ್ನ ಬಸವ ತಾಲಿಬಾನಿ ಅಂದ್ರೆ ಏನ್? ಬಸವ ತಾಲಿಬಾನಿ.
ಬಸವ ತಾಲಿಬಾನ್ ಅಂತಂದ್ರೆ ಈ ಒಂದು ಲಿಂಗಾಯತ್ ಸಮಾಜದಲ್ಲಿರಂತ ಕೆಲವು ಸನ್ಯಾಸಿಗಳು ಈ ಹೇಳಿಕೆ ಕೊಟ್ಟಿದಾರಲ್ಲ, ಅವರಿಗೆ ಬಸವ ತಾಲಿಬಾನ್ ಅಂತ ಕರೆದೇರ ವಿನಃ ಬೇರೆ
ಬಸವನನ್ನ ತಾಲಿಬಾನಿ ಸೇರಿಸಿ ಹೆಸರು ಸೇರಿಸಿದ ಹೆಂಗೆ?
ಅದೇಪ ನಾನು ಹೇಳ್ತಿರೋದು, ಲಿಂಗಾಯತ್ ಸಮಾಜದಲ್ಲಿರಂತ ಕೆಲವು ವ್ಯಕ್ತಿಗಳು ಬಸವ ಸಂಸ್ಕೃತಿ ಅಂತ ಹೊರಟರು. ಬಸವ ಸಂಸ್ಕೃತಿ ಅಂತ ಹೊರಟವರು ಆ ಸಂದರ್ಭದಲ್ಲಿ ದೇವ್ರ ಬಗ್ಗೆ ಟೀಕೆ ಮಾಡಿದ್ರು, ವ್ಯಕ್ತಿಗಳ ಬಗ್ಗೆ ನೀವು ಹೆಂಡ ಕುಡೀರಿ, ಮಾಂಸ ತಿನ್ರಿ ಅಂತ ಹೇಳಿದ್ರು. ಇಂಥ ಬಸವ ಅನುಯಾಯಿಗಳಿಗೆ, ಸನ್ಯಾಸಿಗಳಿಗೆ ತಾಲಿಬಾನ್ ಅಂತ ಕರೆದ್ರೇನ ಬೇರೆ ಇನ್ಯಾರಿಗೂ ಅಲ್ಲ.
Supreme court.